ಸತ್ತ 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 ಪುತ್ತಶೇಖರ್. ಆಹಾ ಆಹಾ, ಅಲ್ಲ, ಅವನು ಸತ್ತಿದ್ದಲ್ಲ ಸತ್ತಿದ್ದಲ್ಲ, ನಾನು ಕೊಂದೆ ಕೊಂದೆ. ಆ ಪುತ್ತಶೇಖರನ್ನ ಕೊಂದು ಮುಗಿಸಿದವ ನಾನು. ನಾನು ಸಾಗರ ಸೇನ. ಆ ನನಗೆ ಯಾರೇ ವಿರೋಧಿಯಾಗಿ ಬಂದರು ಅವರಿಗೆ ಬದುಕ ಕೊಡುವವ ನಾನಲ್ಲ. ಆ ಪುತ್ತಶೇಖರನ್ನ ಕೊಂದು ಮುಗಿಸಿದವ ನಾನು. ಹಾಗಂತ ಇಲ್ಲಿಗೆ ಮುಕ್ತಾಯ ಅಲ್ಲ. ನನಗೆ ಬೇಕಾದವ ಮತ್ತೊಬ್ಬ ಇದ್ದಾನೆ, ಅವನ ಮಗ ಆ ಶಿವರತ್ನ. ಅವನನ್ನ ಸಮಯ ಸಾಧಿಸಿ ಅವನ ಕಥೆಯನ್ನು ಮುಗಿಸ್ತೇನೆ. ಅಷ್ಟಕ್ಕೆ ಮುಕ್ತಾಯವೋ? ಆಹಾ, ನನಗೆ ಅಗತ್ಯವಾಗಿ ಮತ್ತೊಬ್ಬರು ಬೇಕು. ಯಾರು? ಅವಳು, ಇವನ ಮಗಳು ಶುಭಲಕ್ಷ್ಮಿ. ಅವಳು ನನಗೆ ಬೇಕು, ಅವಳು ನನಗೆ ಬೇಕು, ಅವಳು ನನಗೆ ಯಾಕೆ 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 ಬೇಕು? <laughs> ಅವಳು ನನಗೆ ಅದಕ್ಕೆ ಅದಕ್ಕೆ ಬೇಕು. ಹಾ, ಸಮಯವನ್ನು ಸಾಧಿಸಿ ಅವಳನ್ನು ನಾನು ಪಡೆಯುತ್ತೇನೆ, ಪಡೆಯುತ್ತೇನೆ. ಸಾಗರ ಸೇನ ಕಣ್ಣಿಟ್ಟ ಮೇಲೆ ಅದನ್ನ ಪಡೆಯದೇ ಬಿಡುವವ ಅಲ್ಲ, ಪಡೆಯದೇ ಬಿಡುವವ ಅಲ್ಲ. ಮಾತ್ರ ಅಲ್ಲ, ಯಾರೇ ಆಗಲಿ ಸಾಗರ ಸೇನನ ದ್ವೇಷ ಮಾಡಿದ್ರು ಅಂತಾದ್ರೆ ಮತ್ತೆ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ. ಆ ಸಾಗರ ಸೇನನ ದ್ವೇಷ ಮಾಡುವವರ ಬದುಕೆ ನಾಶ.